ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪಟ್ಟಣದಲ್ಲಿ jawahar navodaya vidyalaya ಪ್ರವೇಶ ಪರೀಕ್ಷೆಯ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಯಳಂದೂರು ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಜನವರಿ ಹದಿನೆಂಟರಂದು ನಡೆಯಲಿರುವ jawahar navodaya vidyalaya ಪ್ರವೇಶ ಪರೀಕ್ಷೆ ಪೂರ್ವಭಾವಿ ಸಭೆಯನ್ನ ಯಶಸ್ವಿಯಾಗಿ ನಡೆಸಲಾಯಿತು. ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಶುಕ್ರವಾರ jawahar navodaya vidyalaya ಪ್ರವೇಶ ಪರೀಕ್ಷೆ ಹಿನ್ನೆಲೆಯಲ್ಲಿ ಸಭೆಯನ್ನ ನಡೆಸಲಾಗಿದ್ದು, ಈ ಸಭೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾರಯ್ಯ ಅವರು ಪರೀಕ್ಷೆ ನಡೆಸುವ ಸಿದ್ಧತೆ ಮತ್ತು ಪರೀಕ್ಷಾ ಕೇಂದ್ರಗಳಿಗೆ ನಿಯೋಜನೆಗೊಂಡ ಶಿಕ್ಷಕರ ಕರ್ತವ್ಯಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು. ಜನವರಿ ಹದಿನೆಂಟರಂದು ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆ ಜೆಎಸ್ಎಸ್ ವಿದ್ಯಾಸಂಸ್ಥೆ ಎರಡು ಕೇಂದ್ರಗಳ navodaya vidyalaya ಪ್ರವೇಶ ಪರೀಕ್ಷೆ ನಡೆಯಲಿದ್ದು, ಕರ್ನಾಟಕ ಪಬ್ಲಿಕ್ ಶಾಲೆಯ ಪರೀಕ್ಷೆ ಕೇಂದ್ರದಲ್ಲಿ ಇನ್ನೂರ ನಲವತ್ತು ವಿದ್ಯಾರ್ಥಿಗಳು ಹಾಗೂ ಜೆಎಸ್ಎಸ್ ವಿದ್ಯಾಸಂಸ್ಥೆ ಪರೀಕ್ಷೆ ಕೇಂದ್ರದಲ್ಲಿ ಇನ್ನೂರ ಐವತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗ್ತಿದ್ದು, ಪರೀಕ್ಷಾ ಕೇಂದ್ರದ ಸುತ್ತ ಸೂಕ್ತ ಪೊಲೀಸ್ ಬಂದೋಬಸ್ತು, ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಲಾಗಿದ್ದು, ಪರೀಕ್ಷಾ ಕೇಂದ್ರದಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾದ ವಾತಾವರಣ ಕಲ್ಪಿಸಲಾಗಿದೆ. ಇದರಿಂದ ನಿಯೋಜನೆಗೊಂಡ ಶಿಕ್ಷಕರು
ನಿಯಮಗಳನ್ನ ಅನೇಕ ಪರೀಕ್ಷೆಗಳನ್ನ ತಾವೆಲ್ಲರೂ ಕೂಡ ಮಾಡಿದ್ದೀರಿ. ಆದರೂ ಕೂಡ ಪ್ರತಿಯೊಂದು ಪರೀಕ್ಷೆಯನ್ನು ಕೂಡ ನಾವು ಹೊಸದಾಗಿ ತೆಗೆದುಕೊಂಡು ಹೊಸದಾಗಿ ಮಾಡ್ತಾ ಇದ್ದೀವಿ ಅನ್ನೋ ನಿಟ್ಟಿನಲ್ಲಿ ನಾವು ಕೆಲಸವನ್ನ ಮಾಡಬೇಕಾಗಿದೆ, ಪಾರದರ್ಶಕವಾಗಿ ಮಾಡಬೇಕಾಗಿದೆ. ಅನುಮಾನಾಸ್ಪದ ಯಾವಾಗಲೂ ಕೂಡ ಇರಬಾರದು. ಇಲಾಖೆಗೆ ಹಾಗೆ ಬಂದ್ರೆ ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ ನಾವು ನ್ಯಾಯವನ್ನು ಒದಗಿಸ್ಕೊಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ಅನೇಕ ವಿದ್ಯಾರ್ಥಿಗಳನ್ನ ಈ ಒಂದು ಪರೀಕ್ಷೆಗೆ ನೋಂದಣಿಯನ್ನು ಮಾಡಿದಂತಹ ನಮ್ಮ ಎಲ್ಲ ಶಿಕ್ಷಕ ಮಿತ್ರರಿಗೆ, ಮುಖ್ಯ ಶಿಕ್ಷಕರಿಗೆ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಅದಕ್ಕೆ ಪೂರಕವಾದಂತಹ ಆ ಎಲ್ಲಾ ರೀತಿಯ ಸಹಕಾರವನ್ನು ನೀಡಿದಂತಹ ನನ್ನ ನೆಚ್ಚಿನ ಬಿ ಒ ಸರ್ ಅವರಿಗೆ, ಆ ತಂಡದವರಿಗೆ ಮತ್ತು ಹಾಗೆ ಬಂದ್ರೆ ಇನ್ನಿತರ ಎಲ್ಲಾ ಮಿತ್ರರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ತಾಲೂಕಿನ ಎಲ್ಲಾ ಶಿಕ್ಷಕ ವರ್ಗದವರಿಗೆ ಧನ್ಯವಾದಗಳನ್ನ ಹಿಂದಲೂ ಕೂಡ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ, ಈಗಾಗಲೇ ಎಲ್ಲ ಸಿದ್ಧತೆಯನ್ನ ಮಾಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ನನ್ನೆಲ್ಲ ಶಿಕ್ಷಕ ವೃಂದದ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಜೊತೆಗೆ ಮಾಧ್ಯಮ ಮಿತ್ರರು ಈಗಾಗಲೇ ಕೂಡ ನಾವು ಏನೇ ಕೆಲಸಗಳನ್ನ ಮಾಡಿದ್ರು ಕೂಡ ಆ ಒಂದು ವಿಶೇಷವಾಗಿ ಈ ರೀತಿ ಆಗ್ತಾ ಇದೆ ಅಂತ ಕೇಂದ್ರದಲ್ಲಿ, ಅದರಲ್ಲೂ ಕೂಡ ನಮ್ಮ ಯಳಂದೂರು ಪಟ್ಟಣದಲ್ಲಿ ಉತ್ತಮವಾದ ಒಂದು ಕಾರ್ಯ ಆಗ್ತಾ ಇದೆ ಅಂತ ಬಿಂಬಿಸಿ ಅವುಗಳನ್ನ ಒಂದು ಬೆಳಕಿಗೆ ತರ್ತಕ್ಕಂಥ ನನ್ನ ಆ, ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ಧನ್ಯವಾದಗಳನ್ನ ಆ, ಸಲ್ಲಿಸ್ತಾ, ಕೆಲವು ನಿಯಮಗಳು ಈಗಾಗಲೇ ನಮ್ಗೆ ಆ, ದಿನಾಂಕವನ್ನು ನಿಗದಿ ಮಾಡಲಾಗಿದೆ. ನಾಳೆ ನಾವು ಹತ್ತು ಗಂಟೆಗೆ, ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ನಾವು ಎಲ್ಲರೂ ಕೂಡ ಕಡ್ಡಾಯವಾಗಿ ನಮ್ಮ ಕೇಂದ್ರದಲ್ಲಿ ಹಾಜರಿರ್ಬೇಕು. ಆ ಹಾಜರಿದ್ದು ಅದಕ್ಕೆ ಏನೆಲ್ಲ ಪರಿಕರಗಳು ಬೇಕು ಅನ್ನೋದನ್ನೆಲ್ಲ ಕೂಡ ನಾವು ಸಿದ್ಧ ಮಾಡ್ಕೊಂಡಿದ್ದೀವಿ, ಅದನ್ನ ತಮಗೆ ಕೊಡ್ತೇವೆ. ಇನ್ನು ವಿದ್ಯಾರ್ಥಿಗಳನ್ನು ಹೊರಭಾಗದಲ್ಲಿ ಈಗಾಗಲೇ ನೋಟಿಸ್ ಬೋರ್ಡ್ ಅನ್ನು ನಾವು ಅಲ್ಲಲ್ಲಿ ಹಾಕಿದ್ದೀವಿ. ನಮ್ಮಲ್ಲಿ ಹತ್ತು ರೂಮ್ಗಳು ಅಲರ್ಟ್ ಆಗಿದೆ. ಹತ್ತು ಜನ ಒಂದು ಇನ್ವಿಜಿಲೇಟರ್ನ ತೆಗೆದುಕೊಳ್ತೀವಿ. ಒಬ್ರು ರಿಲೀವರ್ ಇರ್ತಾರೆ. ಆ ರಿಲೀವರ್ ಕೆಲಸಗಳನ್ನು ಕೂಡ ಈಗಾಗಲೇ ತಮಗೆಲ್ಲ ಕೂಡ ಮಾಹಿತಿಯನ್ನ ಬಿಲ್ಲನ್ನ ಹೊಡಿತೀವಿ ನಾವು. ಅವರು ಕೂಡ ಮಕ್ಕಳಿಗೆ ನಾವು ವಿಶೇಷವಾಗಿ ಅವ್ರಿಗೆ ಮಾರ್ಗದರ್ಶನವನ್ನ ಐದು ನಿಮಿಷ ಮಕ್ಕಳನ್ನ ಪ್ರೇಯರ್ ಮಾಡಿಸಿ ಅವ್ರಿಗೆ ಮಾರ್ಗದರ್ಶನವನ್ನ ಕೊಟ್ಟು ಅವ್ರಿಗೆ ಗೊಂದಲ ಆಗ್ತಿದ್ದಾಗೆ ಅವನ ಅಡ್ಮಿಷನ್ ಟಿಕೆಟ್ ಅನ್ನ ತಂದಿದ್ರೆ, ಒಂದು ವೇಳೆ ತಂದಿಲ್ಲ ಅಂದ್ರೂ ಕೂಡ ನಮ್ ಗಮನಕ್ಕೆ ಬಂದ್ರೆ ಅದಕ್ಕೆ ಮಗುವಿಗೆ ಯಾವುದೇ ರೀತಿಯಲ್ಲಿ, ಯಾಕೆಂತ ಹೇಳಿದ್ರೆ ನಾವು ಎಲ್ಲ ಗೊತ್ತಿರ್ತದೆ, ಆದ್ರೆ ಐದನೇ ಕ್ಲಾಸ್ ಮಗುವಿಗೆ ಈ ಕಾಂಪಿಟೇಟಿವ್ ಎಕ್ಸಾಮ್.
ಬಹಳ ಪ್ರಜ್ಞಾಪೂರ್ವಕವಾಗಿ ಜವಾಬ್ದಾರಿಯಿಂದ ಏನೇನು ಅಪ್ಲಿಕೇಶನ್ಸ್ ತುಂಬಿಸ್ಬೇಕು, ಏನೇನು ಓ ಎಂ ಆರ್ ಅಲ್ಲಿ ತಮ್ಮ ಮಾಹಿತಿ, ಅವರ ಮಕ್ಕಳ ಮಾಹಿತಿಯನ್ನು ತುಂಬಿಸ್ಬೇಕು, ಅದನ್ನು ಖಾರವಾಗಿ ತುಂಬಿಸ್ಬೇಕಾಗುತ್ತೆ. ಕೆಲವೊಮ್ಮೆ ಮಿಸ್ಟೇಕ್ ಆದಾಗ ಮತ್ತೆ ಅದನ್ನ ನಾವು ಬದಲಾವಣೆ ಮಾಡೋಕ್ಕಾಗಲ್ಲ. ಮತ್ತೆ ಅದು ಆ, ಬೇರೆ ಬೇರೆ ರೀತಿಯ ಆ, ಮಾಹಿತಿಗಳಿಗೆ ಅವಕ ಒಂದು ಪ್ರಶ್ನೆಗಳಿಗೆ ಅವಕಾಶ ಕೊಡುವಂತಾಗುತ್ತೆ. ಕೆಲವೊಮ್ಮೆ ಮಕ್ಕಳು ಏನೇನು ಅವರು ತುಂಬಿಸ್ಬೇಕು ಅದನ್ನ ನೀವು ತುಂಬಿಸ್ಬೇಕಾಗಿರ್ತದೆ. ಮಕ್ಕಳು ಆನ್ಸರ್ ಮಾತ್ರ ತುಂಬಿಸ್ಬೇಕು ಮತ್ತೆ ಸೈನ್ ಇರುತ್ತೆ. ಉಳಿದಂತೆ ಎಲ್ಲಾ ಮಾಹಿತಿಯನ್ನ ತಾವು ಪ್ರಜ್ಞಾಪೂರ್ವಕವಾಗಿ ಭರ್ತಿ ಮಾಡಬೇಕಾಗುತ್ತೆ. ಮತ್ತೆ ಟೈಮ್ ಸೆನ್ಸು, ಮತ್ತೆ ಆ, ಒಂದು ಗಂಟೆ ಮುಂಚಿತವಾಗಿ ನೀವು ಕೊಠಡಿಗೆ ಬರುವಂಥದ್ದು ಅಥವಾ ಸೆಂಟ್ರಿಗೆ ಬರುವಂಥದ್ದು, ಸೆಂಟ್ರಲ್ಲಿ ಅಲ್ಲಿ ಏನೇನು ಇದೆಯೋ ಗಾಳಿ ಬೆಳಕು ಮತ್ತೆ ಏನಾದರೂ ಪೋಸ್ಟರ್ಗಳಿದ್ರೆ ಅವುಗಳನ್ನ ರಿಮೂವ್ ಮಾಡಿ ಮಕ್ಕಳಿಗೆ ಒಂದಷ್ಟು ಅಡ್ವೈಸ್ ಮಾಡಬೇಕಾಗುತ್ತೆ. navodaya ಅಂತಂದ್ರೆ ಅದರ ಕ್ವಾಲಿಟಿನೇ ಬೇರೆ ಆಗಿರುತ್ತೆ. ಯಾಕೆಂದ್ರೆ navodaya ಕ್ಕೆ ಓದಿದ ಮಕ್ಕಳು ಒಳ್ಳೊಳ್ಳೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋದನ್ನ ನಾವು ಕಾಣ್ಬೋದು. ಅದಕ್ಕೆ ಎಕ್ಸಾಮ್ ಕ್ಲಾಸಿಗೆ ಸೇರ್ಲಿಕ್ಕೆ ಈ ಒಂದು ಎಕ್ಸಾಮ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.